ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಾವು ಮಂಡ್ಯದಿಂದ ಬಂದು ಮತ್ತು ಬೆಂಗಳೂರಿಂದ ಬಂದಿದ್ದಾರೆ ಈ ಸ್ವಾಮಿಗಳು. ಇವರು ಚೀರ್ನಳ್ಳಿ ಸ್ವಾಮಿಗಳು, ನಮ್ಮ ಗುರುಸ್ವಾಮಿಗಳು. ನಾವು ಹುಲಿವಾನ ಸ್ವಾಮಿ. ನಾವು ಈಗ ಹಿರಿಮಲೆಯಿಂದ ದೊಡ್ಡಪಾದ ಹೊರಡ್ತಾ ಇದ್ದೀವಿ. ನಾವು ಸುಮಾರು ಒಂದು 8 ಜನ ಸ್ವಾಮಿಗಳಿದ್ದೀವಿ ಸ್ವಾಮಿ. ಒಂದು ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತು ನಮ್ಮ ಮಾರ್ಗೆಪುರದಮ್ಮನ್ನು ಕರ್ಕೊಯ್ತಾ ಇದ್ದೀವಿ ಜೊತೆಲಿ. ಹೇಳಿ ಸ್ವಾಮಿಯೇ.
ಸ್ವಾಮಿಯೇ.
ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ಶ್ರೀ ಹರಿಹರ ಸುತ್ತ ಧರ್ಮಶಾಸ್ತ್ರ ಅಯ್ಯಪ್ಪ ಸ್ವಾಮಿ ನಡೆದು ಬಂದ ಹಾದಿಯಲ್ಲಿ ನಾವು ಸರಿಸುಮಾರು ಇದು ಮೂರನೇ ವರ್ಷ ದೊಡ್ಡ ಪಾದಯಾತ್ರೆ ಮಾಡ್ತಾ ಇದ್ದೀನಿ. ನಮ್ಮ ಸ್ವಾಮಿಗಳೆಲ್ಲ ಇಲ್ಲಿ ಹೋಯ್ತಾ ಇದ್ದಾರೆ ನೋಡಿ. ಸ್ವಾಮಿ ಶರಣಂ ಸ್ವಾಮಿ.
ಸ್ವಾಮಿ.
ನಮ್ಮದು ಇದು ಮೂರನೇ ವರ್ಷದ ದೊಡ್ಡ ಪಾದಯಾತ್ರೆ. ಹಾಗೂ ಅವರು ಚಂದ್ರ ಸ್ವಾಮಿಗಳು ಅಂದ್ಬಿಟ್ಟು ಬೆಂಗಳೂರಿನವರು. ಸ್ವಾಮಿ, ನಿಮ್ದು ಎಷ್ಟನೇ ವರ್ಷ ಇದು ಪಾದಯಾತ್ರೆ ಸ್ವಾಮಿ?
ಸ್ವಾಮಿ, ಎರಡನೇ ವರ್ಷ ಸ್ವಾಮಿ.
ಎರಡನೇ ವರ್ಷ ಪಾದಯಾತ್ರೆ. ನೀವು ಯಾರ್ಯಾರು ಬರ್ತಾ ಇದ್ದೀರಾ ಸ್ವಾಮಿ?
ಸ್ವಾಮಿ, ನಾವು, ನನ್ನ ಮಗಳು, ನಮ್ಮ ಸೊಟ್ಕ, ನಮ್ಮ ಸೊಟ್ಕನ ಮಗಳು, ನಮ್ಮ ಅಣ್ಣನ ಮಗ, ನಮ್ಮ ಅಕ್ಕನ ಮಗ, ಎಲ್ಲರೂ ಇದ್ದೀವಿ ಸ್ವಾಮಿ.
ಹಾಂ, ಮತ್ತೆ ಸ್ವಾಮಿ ಶರಣ ಸ್ವಾಮಿ. ಯಾವ ಊರು ನೀವು?
ನಾವು ಸ್ವಾಮಿ ಮಂಡ್ಯದ ಪಕ್ಕ ಚೀರಳ್ಳಿಯವರು ಸ್ವಾಮಿ.
ಹಾಂ, ನಿಮ್ದು ಎಷ್ಟನೇ ವರ್ಷ ಪಾದಯಾತ್ರೆ ಸ್ವಾಮಿ ಇದು?
ಇದೇ ಫಸ್ಟ್ನೇದು ಪಾದಯಾತ್ರೆ ಮಾಡ್ತಾನೆ ಸ್ವಾಮಿ. ಉಲ್ವಾನ್ ಸ್ವಾಮಿ, ಗುರುಸ್ವಾಮಿಗಳಾದ್ರು ಅವರು ಕರ್ಕೊಂಡು ಹೋಗ್ತಾರೆ ನಮ್ಮ ಸ್ವಾಮಿ. ಇದೇ ವರ್ಷದಲ್ಲಿ ಫಸ್ಟು ಎಲ್ಲ ಈ ಸ್ವಾಮಿಗಳು ಬರ್ತಾವ್ರೆ ಸ್ವಾಮಿ ವಿಶೇಷವಾಗಿ ದೊಡ್ಡಪಾದಕ್ಕೆ. ತಾವು ಬರ್ಬೇಕು ಸ್ವಾಮಿ, ಸ್ವಾಮಿಗಳು.
ಎಲ್ಲ ಸ್ವಾಮಿಗಳು 48 ದಿನ ರಥ ಮಾಡಿ ಬರ್ಬೇಕು ಅಂತ ಹೇಳ್ತೀರಾ ಸ್ವಾಮಿ?
ಹೌದು ಸ್ವಾಮಿ, 48 ದಿನ ರಥ ಮಾಡಿ ಬರ್ಬೇಕು ಸ್ವಾಮಿ.
ಸರಿ ಸ್ವಾಮಿ. ಮತ್ತೆ ಸ್ವಾಮಿ ಶರಣು. ಮತ್ತೆ ಮಾಲ್ಗೆಪುರದಮ್ಮ ಸ್ವಾಮಿಗಳು ಹೋಯ್ತಾ ಇದ್ದಾರೆ ಇಲ್ಲಿಬ್ರು, ಅವ್ರದ್ದು ಪರಿಚಯ ಮಾಡ್ಕೊಡ್ತೀನಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿಯೇ ಶರಣಮಯ್ಯಪ್ಪ.
ಸ್ವಾಮಿ, ಇದು ನೀವು ಎಷ್ಟನೇ ಸತಿ ಬರ್ತಾ ಇರೋದು ಪಾದಯಾತ್ರೆ?
ನಾವು ಎರಡನೇ ಸತಿ ಬರ್ತಾ ಇದ್ದೀವಿ.
ಎರಡನೇ ಸತಿಯಾ? ಹೋದ ಸತಿ ಬಂದಿದ್ರಾ? ಹಾಂ, ಏನು ಅನಿಸ್ತದೆ ಸ್ವಾಮಿ ನಿಮಗೆ?
ನಮ್ಗೇನು ಅನ್ಸಲ್ಲ, ಇನ್ನೊಂದ್ಸತಿ ಹೋಗ್ಬೇಕು ಅನ್ಸುತ್ತೆ.
ಇನ್ನೂ ಒಂದು ಸತಿ ಬರ್ಬೇಕು ಅನ್ಸ್ತದಾ? ಸ್ವಾಮಿ ಶರಣಮಯ್ಯಪ್ಪ. ಮತ್ತೆ ಸ್ವಾಮಿ, ಈ ದೊಡ್ಡ ಪಾದಯಾತ್ರೆಯಲ್ಲಿ ಕನ್ಯಾ ಸ್ವಾಮಿಗಳು ಬಂದಿದ್ದಾರೆ. ಇವ್ರು ಬಂದು ಅವರೇ ಪರಿಚಯ ಮಾಡ್ಕೊಡ್ತಾರೆ ಯಾವ್ರವ್ರು ಏನು ಅಂತ. ಹಾಂ, ಹೇಳಿ ಸ್ವಾಮಿ, ಯಾವ್ರವ್ರು ಸ್ವಾಮಿ ನೀವು?
ನಾವು ರಾಮನಗರ ಕಕ್ಕೂರವರು. ನಮ್ದು ಇದೇ ಫಸ್ಟ್ನೇ ಯಾತ್ರೆ. ಫಸ್ಟ್ನೇ ಯಾತ್ರೆನೇ ದೊಡ್ಡ ಪಾದೆ ಮಾಡಬೇಕು ಅಂತ ಆಸೆ ಇತ್ತು. ಅದು ಆಸೆ ಅಂತ ಹೋಗ್ತಾ ಇದ್ವಿ. ಇನ್ನೂ ಅಯ್ಯಪ್ಪನ ಜಾಸ್ತಿ ನೋಡೋ ಆಸೆ ಹಂಬಲ ಜಾಸ್ತಿ ಆಗ್ತಿದೆ. ಎಲ್ಲ ಸ್ವಾಮಿಗಳು ಬರಬೇಕು, 48 ದಿನ ವ್ರತ ಮಾಡಬೇಕು ಅನ್ನೋದೇ ನಮ್ಮ ಆಸೆ.
ಸ್ವಾಮಿ ಶರಣ ಸ್ವಾಮಿ. ಸ್ವಾಮಿಯೇ ಶರಣಮಯ್ಯಪ್ಪ. ಮತ್ತು ಇನ್ನೂ ಸ್ವಾಮಿಗಳಿದ್ದಾರೆ ಸ್ವಾಮಿ. ನೋಡಿ, ಇನ್ನೊಬ್ರು ಸ್ವಾಮಿಗಳು ಬರ್ತಾ ಇದ್ದಾರೆ. ಅವರು ಅವ್ರ ಅಭಿಪ್ರಾಯ ಏನಂತ ತಿಳಿಸ್ಕೊಡ್ತಾರೆ ಸ್ವಾಮಿ. ಸ್ವಾಮಿ ಶರಣ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ಕನಕಪುರದವರು ಸ್ವಾಮಿ. ನಾವು ದೊಡ್ಡಪಾದ ವಿದ್ಯೆ ಫಸ್ಟ್ ಮಾಡ್ತಾ ಇರೋದು. ಫಸ್ಟ್ ಎರಡು ಸಲ ಬಂದಿದ್ವಿ, ಇದು ಮೂರನೇ ಸಲ. ದೊಡ್ಡಪಾದ ಮಾಡಬೇಕು, ಹೋಗ್ಬೇಕು ಅಂತ ಎಲ್ಲರೂ ನೋಡಿ ನಮಗೂ ತುಂಬ ಹುಮ್ಮಸ್ಸಾಯಿತು ಅಯ್ಯಪ್ಪನ ನೋಡಬೇಕು ಅಂತ. ಎಲ್ಲರೂ ಸ್ವಾಮಿಗಳು 48 ರಥ ಇದ್ದು ಪಾದಯಾತ್ರೆ ಬರಬೇಕು ಅಂತ ಕೇಳ್ಕೊತೀನಿ ಸ್ವಾಮಿಗಳು.
ಸ್ವಾಮಿ ಶರಣಮಯ್ಯಪ್ಪ. ಸ್ವಾಮಿ, ಯಾರೇ ಸ್ವಾಮಿಗಳು ಬಂದರು ದೊಡ್ಡಪಾದ 48 ದಿನ ರಥ ಮಾಡಿ ಆ ಕಾನನವಾಸ ನಡೆದಿದ್ದ ದಾರಿಯಲ್ಲಿ ನಡ್ಕೊಂಡು ಹೋಗ್ಬೇಕು, ಆ ಪುಣ್ಯ ಸಿಗುತ್ತೆ. ಅಯ್ಯಪ್ಪ ನಿಮ್ಮನ್ನ ಕಾಪಾಡ್ತಾನೆ. ಒಂದು ಸ್ವಾಮಿಯೇ ಶರಣಮಯ್ಯಪ್ಪ.
ಅಭಿಷೇಕ ಪಡೆದು ಅನುಗ್ರಹಿಸೋ ಸ್ವಾಮಿ.
ಸ್ವಾಮಿ ಅಯ್ಯಪ್ಪನಾದಿ ಈ ಥರ ಇದೆ ಕಾಡೊಳಗೆ.
ಸ್ವಾಮಿ ಅಯ್ಯಪ್ಪ ಶರಣಂ ಅಯ್ಯಪ್ಪ, ಬರುವೆವು ಅಯ್ಯಪ್ಪ, ದರ್ಶನ ನೀಡಪ್ಪ ನಿನ್ನ.
ಶಿವನ ದೇವಸ್ಥಾನ ಇದು. ಅಯ್ಯಪ್ಪ ಸ್ವಾಮಿ ನಡೆದು ಬಂದ ದಾರಿಯಲ್ಲಿ ಇದು ಒಂದು.
ಕಾಲಗಟ್ಟಿ ಶಿವನ ದೇವಸ್ಥಾನ ಇದು. ಅಯ್ಯಪ್ಪ ಸ್ವಾಮಿ ನಡೆದು ಬಂದ ದಾರಿಯಲ್ಲಿ ಇದು ಒಂದು. ಕಾಲಗಟ್ಟಿ ಶಿವನ ದೇವಸ್ಥಾನದಿಂದ ಹಳದಾ ನದಿ ಬಂದಿದ್ದೇವೆ. ನಮ್ಮ ಸ್ವಾಮಿಗಳೆಲ್ಲ ಹೋಯ್ತಾ ಇದ್ದಾರೆ ಹಳದಾ ನದಿಗೆ ಸ್ವಾಮಿ. ಈಗ ಹಳದಾ ನದಿಲಿ ಸ್ನಾನ ಮುಗಿಸ್ಕೊಂಡು ಅಲ್ಲೊಂದು ಕಲ್ಲು ಎತ್ಕೊಂಡು ಮಹಿಷಿ ಸಂಹಾರ ಮಾಡಿರೋ ಜಾಗಕ್ಕೆ ಹೋಗಿ ಕಲ್ಲು ಹಾಕ್ಬೇಕು ಸ್ವಾಮಿ. ಆ ಜಾಗನೂ ತೋರಿಸ್ತೀವಿ ಸ್ವಾಮಿ.
ಓಂ ಸ್ವಾಮಿಯೇ, ಓಂ ಸ್ವಾಮಿಯೇ.
ಇದೇ ಸ್ವಾಮಿ ಹಳದಾ ನದಿ. ಈ ಹಳದಾ ನದಿಲಿ ಸ್ನಾನ ಮುಗಿಸ್ಕೊಂಡು ಹತ್ತೋದು ತೋರಿಸ್ತೀನಿ ಸ್ವಾಮಿ, ಮುಂದಕ್ಕೆ ಹೆಂಗೆ ಹೋಗ್ಬೇಕು ಅಂತ. ಒಂದು ನಿಮಿಷ. ನೋಡಿ, ಇಲ್ಲಿ ಬ್ರಿಡ್ಜ್ ಹೋಯ್ತಾ ಇದಲ್ಲ, ಬ್ರಿಡ್ಜಲ್ಲಿ ಹಂಗೆ ಹೋಗ್ಬೇಕು ಸ್ವಾಮಿ ಮುಂದಕ್ಕೆ. ಶರಣಮಯ್ಯಪ್ಪ ಸ್ವಾಮಿ, ಶರಣಮಯ್ಯಪ್ಪ ಸ್ವಾಮಿ. ಹಳದಾ ನದಿಲಿ ಸ್ನಾನ ಮಾಡಿ ಈಗ ಬರ್ತಾ ಇದ್ದಾರೆ ನೋಡಿ ಸ್ವಾಮಿಗಳು. ಇಲ್ಲಿಂದ ಹಳದಾ ನದಿಯಿಂದ ಕಲ್ಲು ಎತ್ಕೊಂಡ್ಬಂದಿರೋದು. ಕಲ್ಲಡ ಮೇಲೆ ಕಲ್ಲು ಹಾಕ್ಬೇಕು. ಇಲ್ಲಿ ಮೀನ ಸ್ವಾಮಿಗಳು ಕೂತವ್ರೆ ನೋಡಿ. ಇಲ್ಲಿ ಹತ್ತುತ್ತಾ ಇದ್ದಾರೆ ಸ್ವಾಮಿಗಳೆಲ್ಲ ಬೆಟ್ಟವ. ಸ್ವಾಮಿಯೇ ಶರಣಮಯ್ಯಪ್ಪ.
ಅಯ್ಯಪ್ಪನಲ್ಲವಾ.
ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ, ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ.
ಹಳದಾ ನದಿಯಿಂದ ಕಲ್ಲು ತಗೊಬಂದು ಇಲ್ಲಿ ಮಡಗಬೇಕು. ಏನಕ್ಕೆ ಮಡಗಬೇಕು ಅಂದರೆ ಮಹಿಷಿ ಸಂಹಾರ ಮಾಡಿರೋ ಜಾಗ ಇದು. ಹಿಂಗಿಂದ ಈ ಮಹಿಷಿ ಸಂಹಾರ ಮಾಡಿರೋ ಜಾಗ ಬೆಳಕ ಗೊತ್ತಾಯ್ತು ಅಂದ್ಬಿಟ್ಟು ಎಲ್ಲ ಸ್ವಾಮಿಗಳು ಬಂದು ಇಲ್ಲಿ ಕಲ್ಲು ಹಾಕ್ತಾರೆ ಸ್ವಾಮಿ. ನಮ್ಮ ಸ್ವಾಮಿ ಶರಣಮಯ್ಯಪ್ಪ.
ಸನ್ಮಾರ್ಗ ತೋರಿಸುವೆ ಕಾರುಣ್ಯಮೂರ್ತಿ, ಸನ್ಮಾರ್ಗ ತೋರಿಸು.
ಸ್ವಾಮಿ ಅಯ್ಯಪ್ಪ ಸ್ವಾಮಿ ನಡೆದು ಬಂದ ಹಾದಿ ಮುಕ್ಕೋಳಿ ಹತ್ರ ಬಂದಿದ್ದೀವಿ. ಮುಕ್ಕೋಳಿ ಕಾಳಿ ದೇವಿ ದೇವಸ್ಥಾನದಲ್ಲಿ ದೇವರ ದರ್ಶನ ಮಾಡಕ್ ಬಂದಿದ್ದೀವಿ. ಸ್ವಾಮಿಯೇ ಶರಣಮಯ್ಯಪ್ಪ.
ಸುವೆ ಕಾರುಣ್ಯಮೂರ್ತಿ, ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ, ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ.
ಶರಣಮಯ್ಯಪ್ಪ.
ಸ್ವಾಮಿಯೇ
ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ
ಸ್ವಾಮಿ, ನಿನ್ನೆ ಬೆಳಗ್ಗೆ ಇಷ್ಟೊತ್ತು ಸ್ಟಾರ್ಟ್ ಮಾಡಿ ದೊಡ್ಡ ಪಾದಯಾತ್ರೆ, ಇವತ್ತು ಬಂದು ಕರಿಮಲೆ ಬೆಟ್ಟ ಸೇರಿದ್ದೀವಿ. ಓಂ ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಗುರುಸ್ವಾಮಿಗಳು ಮತ್ತೆ ನಮ್ಮ ಚಂದ್ರ ಸ್ವಾಮಿಗಳೆಲ್ಲ ಸೇರಿ ನಿನ್ನೆ ಬೆಳಗ್ಗೆ ಇಷ್ಟೊತ್ತು ಹೊರಟರು. ಇವತ್ತು ಬೆಳಗ್ಗೆ ಇಷ್ಟೊತ್ತು ಇಲ್ಲಿ ಬಂದಿದ್ದೀವಿ ಸ್ವಾಮಿ, ಕರ್ಪಣ ಸ್ವಾಮಿ ಬೆಟ್ಟಕ್ಕೆ. ನಮ್ಮ ಸ್ವಾಮಿಯೇ ಶರಣಮಯ್ಯಪ್ಪ.
ಮೂರ್ತಿ ಬರುವೆ ಪೊರೆವೆ ಚಿದಾನಂದ ಮೂರ್ತಿ ಸದಾ ಪೂಜೆಗಾಗಿ. ನೀನು ಸತ್ಯಾನು ಸತ್ಯ ಸದಾ ಪೂಜೆಗಾಗಿ ನೀನು ಸತ್ಯಾನು ಸತ್ಯ.
ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಮ್ಮ ದೊಡ್ಡ ಪಾದಯಾತ್ರೆ ಮುಗಿದು ಇವತ್ತು ಸ್ವಾಮಿ ದರ್ಶನ ಮಾಡಿ ಹೊರಡ್ತಾ ಇದ್ದೀವಿ. ನಮ್ಮ ಸ್ವಾಮಿಗಳೆಲ್ಲ ದೊಡ್ಡ ಪಾದ ಮುಗಿಸ್ಕೊಂಡು ಎಲ್ಲ ಹೊರಡ್ತಾ ಇದೀವಿ, ಪ್ರಸಾದ ತಗೊಂಡು ಅಯ್ಯಪ್ಪ ಸ್ವಾಮಿ ದರ್ಶನ ಮಾಡಿ. ಓಂ ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಮ್ಮ ಗುರುಸ್ವಾಮಿಗಳು ಅವ್ರ ಅನಿಸಿಕೆ ಹೇಳ್ತಾರೆ, ಹೇಳಿ ಸ್ವಾಮಿ.
ಸ್ವಾಮಿ ಶರಣಮಯ್ಯಪ್ಪ. ನಾವು ದೊಡ್ಡ ಪಾದ ಮಾಡಿ ಬಹಳ ಸಂತೋಷವಾಯಿತು. ಇಲ್ಲಿ ಒಳ್ಳೆ ದರ್ಶನ ಆಯಿತು ಸ್ವಾಮಿ. ಈಗ ಈ ಶಬರಿಮಲೆಯಲ್ಲಿ ಸ್ವಾಮಿ ಎಲ್ಲರೂ 48 ದಿನ ಸ್ವಾಮಿ ವ್ರತ ಮಾಡಿ ಬನ್ನಿ. ನಿಮ್ಗೆ ಎಲ್ಲರೂ ಮನೆ ಮಂದಿರಿಗೆಲ್ಲ ಒಳ್ಳೆದಾಯ್ತು ಸ್ವಾಮಿ. ಸ್ವಾಮಿ ಶರಣಮಯ್ಯಪ್ಪ.
ಮತ್ತೆ ಬೆಂಗಳೂರು ಸ್ವಾಮಿಗಳು, ಚಂದ್ರ ಸ್ವಾಮಿಗಳವ್ರೆ.
ಸ್ವಾಮಿ ಶರಣು. ನಮಗೂ ದರ್ಶನ ಆಯಿತು, ಅಚ್ಚುಕಟ್ಟಾಗಿ ಬಂದಿದ್ದೀವಿ, ಹೋಗ್ತಾ ಇದ್ದೀವಿ. ಸ್ವಾಮಿ ಶರಣಮಯ್ಯಪ್ಪ.
ನಿಮ್ಮ ಮನಸ್ಸಿಗೆ ಹೇಳಿ ಸ್ವಾಮಿ, ಕನ್ಯಾಸ್ವಾಮಿ.